ನಮ್ಮ ತಾಯಿ ನನಗೆ ಯಾವಾಗಲೂ ಹೇಳ್ತಾ ಇದ್ರು, ನಿನ್ಗೆ ಏನೇ ಕಷ್ಟ ಬರಲಿ, ನಿನ್ಗೇನೇ ದುಃಖ ಆಗಲಿ, ನಿನ್ನ ಮನಸ್ಸಿಗೆ ಏನೇ ನೋವಾಗಿದ್ರು ಮನೇಲಿ ದೇವ್ರ ಮನೆ ಇದೆಯಲ್ಲ, ಅಲ್ಲೋಗಿ ದೇವ್ರ ಮುಂದೆ ಎಲ್ಲ ಹೇಳ್ಕೊ ಅಂತ. ಆವಾಗ ನನಗೆ ನಗು ಬರ್ತಾ ಇತ್ತು, ಏನಿದು ಅಮ್ಮ ಹೇಳ್ತಾರೆ, ಅಮ್ಮ ನಾನು ದೇವ್ರಿಗೆ ಹೇಳ್ಬಿಟ್ರೆ ಅವ್ರಿಗೆ ಕೇಳಿಸ್ಬಿಡುತ್ತಾ, ಅವ್ನು ನನಗೆ ಮತ್ತೆ ರೆಸ್ಪಾನ್ಸ್ ಮಾಡ್ತಾನ ಅಂತ ಅನಿಸ್ತಾ ಇತ್ತು. ಚಿಕ್ಕ ಹುಡುಗರಿಂದನೂ ನನಗೆ ನಾವು ಇದನ್ನ ಕೇಳ್ಕೊಂಡು ಬಂದಿದ್ದೀವಿ, ದೇವ್ರ ಮುಂದೆ ಎಲ್ಲ ಹೇಳ್ಕೊಂಡ್ರೆ ಎಲ್ಲ ಒಳ್ಳೇದಾಗತ್ತೆ ಅಂತ. ಆದ್ರೆ ಆಮೇಲೆ ನನಗೆ ಪ್ರಾಬ್ಲಮ್ ಸ್ಟಾರ್ಟ್ ಆದಾಗ ನನಗೆ ಅಮ್ಮನ ಮಾತು ನೆನಪಾಯ್ತು. ನಾನೇನ್ ಮಾಡ್ತಾ ಇದ್ದೆ, ಡೈಲಿ ನನ್ನ ಟೇಬಲ್ ಮೇಲೆ ನಾನು ಆಂಜನೇಯನ ಒಂದು ಸ್ಟ್ಯಾಚು ಇಟ್ಕೊಂಡಿದ್ದೀನಿ. ಅವನು ನನ್ನ ಆರಾಧ್ಯ ದೈವ. ಅವನ ಮುಂದೆ ನಾನು ಎಲ್ಲದನ್ನು ಹೇಳ್ಕೊಳಕ್ ಸ್ಟಾರ್ಟ್ ಮಾಡಿದೆ. ನಾನು ಯಾರ ಮುಂದೆ ಏನು ಹೇಳ್ಕೊಂಡಿಲ್ಲ ಅಂದ್ರೂ ನಾನು ಅವನ ಮುಂದೆ, ಯಾಕೆಂದ್ರೆ ನಾನು ನಾನು ಬಿಲೀವ್ ಮಾಡಿರೋದೇನು ಅಂದ್ರೆ I am a God's God's child ಅಂತ, ನಾನು ದೇವರ ಮಗು. ಯಾಕೆಂದ್ರೆ ಆ ದೇವರ ಆಶೀರ್ವಾದದಿಂದ ನಾನಿವತ್ತು ಬದುಕಿ, ಒಂದು ಮಾರಕ ಕಾಯಿಲೆಯಿಂದ ಬದುಕಿ ಮತ್ತೆ ನಾನಿವತ್ತು ಮಾತಾಡ್ತಾ ಇದ್ದೀನಿ ಅಂದ್ರೆ ನನಗೆ ಅವನ ಆಶೀರ್ವಾದ ತುಂಬಾ ದೊಡ್ಡದು ಅಂತ ನಾನು ಅನ್ಕೊಂಡಿರೋಳು. ಹಾಗಾಗಿ ನಾನು ಅವನ ಮಗು ಅಂತ ಅನ್ಕೊಂಡು ಅವನ ಮುಂದೆ ನಾನು ಎಲ್ಲ ಹೇಳ್ಕೊಳ್ತೀನಿ. ಏನೇ ನನ್ನ ಸಮಸ್ಯೆಗಳಿದ್ರು ನಾನು ಅದನ್ನ ಹೇಳ್ಕೊಳ್ತೀನಿ, ನನ್ನ ಮನಸ್ಸು ಸಮಾಧಾನ ಆಗುತ್ತೆ. ಹಾಗೆ ನನಗೆ ದಾರಿಗಳು ಕೂಡ ಬರ್ತಾ ಹೋಗುತ್ತೆ, ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಎಲ್ಲಿಂದನೋ ಯಾರಿಂದನೋ ಆಗ್ತಾ ಬರುತ್ತೆ. ಹಾಗಾಗಿ ದೇವರನ್ನ ನಂಬಿ, Trust God. ಅವನ ಜೀಸಸ್ ಆಗಿರ್ಬೋದು, ಖುದಾ ಆಗಿರ್ಬೋದು, ಭಗವಂತ ಆಗಿರ್ಬೋದು, ನೀವು ನಂಬುವಂತಹ ಗಾಡನ್ನ ಅಥವಾ ಯೂನಿವರ್ಸ್ ಆಗಿರ್ಬೋದು, ಆ ಬ್ರಹ್ಮಾಂಡ ಆಗಿರ್ಬೋದು, ಒಟ್ಟಲ್ಲಿ ನಂಬಿಕೆ ಇಡಿ. ನಂಬಿಕೆನೇ ದೊಡ್ಡದು, ನಂಬಿಕೆನೇ ದೇವರು. ಅವನ ಮುಂದೆ ನೀವೆಲ್ಲ ಹೇಳ್ಕೊಂಡ್ರೆ ಖಂಡಿತ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಕ್ಕೇ ಸಿಗುತ್ತೆ.